ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆಪಟ್ಟಣದ ತಾಲ್ಲೂಕು ಕೃಷಿ ಉತ್ಪನ್ನ ಮಾರುಕಟ್ಟೆಯ ನೂತನ ಅಧ್ಯಕ್ಷ ಆಯ್ಕೆ ಸಂಬಂಧ ಗುರುವಾರ ನಡೆದ ಚುನಾವಣೆಯಲ್ಲಿ ತಾಲೂಕಿನ ರಂಗೂಪುರ ಗ್ರಾಮದ ಆರ್.ಎಸ್. ನಾಗರಾಜು ಅವರು ಆಯ್ಕೆಯಾದರು. ಇಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಕಚೇರಿಯಲ್ಲಿ ಚುನಾವಣೆ ನಡೆದು ಅಧ್ಯಕ್ಷ ಸ್ಥಾನಕ್ಕೆ ಆರ್.ಎಸ್. ನಾಗರಾಜು ಹೊರತುಪಡಿಸಿ ಉಳಿದಂತೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ತಹಸೀಲ್ದಾರ್ ರಮೇಶ್ ಬಾಬು ಆರ್.ಎಸ್. ನಾಗರಾಜು ಅವರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಅಲ್ಲದೆ ಗಣ್ಯರಿಂದ ಸನ್ಮಾನ. ನೂತನ ಅಧ್ಯಕ್ಷರನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಚಾಮೂಲ್ ನಿರ್ದೇಶಕ ನಂಜುಂಡಪ್ರಸಾದ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸನ್ಮಾನಿಸಿದರು.
ಕಳಿಸಿ ಅವ್ರಿಗೆ ಬೇಕಾದವ್ರಿಗಂತೆ ಇಲ್ಲಿ ಬರ್ಕೊಡ್ಬೇಡಿ. ಹಾ, ನೀವ್ ನೀವೇ ಮಡಿಕೊಬೇಡಿ.
ನೀವೇ ಮಡಿಕೊಂಡ್ರಲ್ಲ ಅವಾಗ.
ಅವ್ರಿಗೆ ಬಹಳ ಬೇಕಾಗಿರೋರು ಅವ್ರ
ಬೀಗರು ಬಂದಿಲ್ಲ ನಮ್ಮ ಬೀಗರು. ಓ, ನಮ್ಮ ಬೀಗ್ರಿಲ್ಲ ಬೀಗ್ರಿಲ್ಲ ಅಂತೀರಪ್ಪ.
ಹ್ಮ್ ನಿಂತ್ಕೊಳ್ಳಿ.
ಇಲ್ಲಿ ನೋಡಿ ಪ್ರಭಪ್ಪ.
ಏ ಅಪ್ಪಾಜಿ, ಇಲ್ಲಿಂದ ಬರ್ಬೇಕು.
ಬರ್ತದೆ ಬರ್ತದೆ, ಕ್ಯಾಮ್ರಾ ಬರ್ತದೆ ಏನು.
ಏ, ಅದ್ ಮೇಲ್ ಕೆತ್ತರಿ ಅದು ಬಾಸಿಂಗ. ನೀವೆಲ್ಲ ರೆಡಿ ಮಾಡ್ಬೇಕು ನೀವು. ಮಾಡಾಕಿದ್ರು ಅವ್ರು ಕೆಡಿ ಬಿಡ್ರ.
ಹಾಂ ಹಾಂ ಆಯ್ತು ಆಯ್ತು.
ನಾವು ಬಂದ ಅಧ್ಯಕ್ಷರಿಗೆ ಒಂದು ಹಾರ ಹಾಕ್ಬೇಕಾಯ್ತಲ್ಲ, ಸೊ ಅದಕ್ಕೆ ಬೇಜಾರಾಯ್ತಲ್ಲ.
ಸರ್, ಒಂದು ಪೋಸ್ ಪೋಸ್ ಕೊಡಿ ಸರ್.
ಏ ಉಲ್ಲಾಸ್, ಹದಿನಾರಕ್ಕೆ ಮಾಡಪ್ಪ, ನಿನ್ನ ತಲೆ ಕೆಡಿಸ್ಕೊಬೇಡ.
ಒಂದು ನಿಮಿಷ ಈ ಕಡೆ ಬನ್ನಿ ಸರ್. ಸರ್
ಈಗ ಏನೈತೆ ಅದು ಕಂಪ್ಲೀಟ್ ಮಾಡಿ ಆಮೇಲೆ ಮಾಡಕ್ಕಂತ ಮಾಡೋಣ ಅಂತಂತವಾಗಿ.
ಹಾಕಿದ್ವಿ.
ತರ್ಕಾಂಬಿ ಅವ್ರು ನಮ್ಮನ್ನ ಬಿಡೋದೇ ಇಲ್ಲ, ಆಮೇಲೆ ಎಲ್ಲಾನು ಗೋ ರಾಘಪುರಕ್ಕೆ ಮಾಡ್ತೀವಿ. ಆ ಲೆಕ್ಕದಲ್ಲಿ ನಾವು ಏಳಿದ್ದೀವಿ. ನಮಗೆ ಲಾಸ್ಟ್ ಟೈಮ್ ನಾಮಿನಿ ಸಿಕ್ಕಿದ್ರೆ ನಾವು ಹತ್ತಾಗುವ, ಅವಾಗಲೂ ಬೋರ್ಡ್ ಆಯ್ತಿರ್ಲಿಲ್ಲ. ಬಟ್ ಈಗ ನಮ್ದು ಏಳು T A P C M S ಸೇರಿ ನಾ ಈಗ ನಾಮಿನಿ ಸೇರಿ ನಾವು ಹತ್ತಾಗಿದ್ದೀವಿ.
ನಾಮಿನಿ ಇದ್ದಾರೆ ಆಯ್ತು.
ಸೊ ಹಂಗಾಗಿ ಅದ್ರ ಬಗ್ಗೆ ಹಿಂದೆ ಇದ್ದಿರೋ ಹಿಂದೆ ಇದ್ದಿರೋ ಬಗ್ಗೆ ಚರ್ಚೆ ಮಾಡಲ್ಲ. ಈಗ ನಾವು ಫುಲ್ ಸ್ಟ್ರೆಂತಲ್ಲಿ ಇದ್ದೀವಿ. ಹಂಗಾಗಿ ಇವತ್ತು ಇನ್ನೇನು ಇನ್ನು ಎರಡು ಅವಧಿ, ಈಗ ಒಂದು ಮೂರು ಅವಧಿ ಮಾಡಿದ್ವಿ, ಅದರಲ್ಲಿ ಒಂದು ಅವಧಿ ಬಸವರಾಜ್ ಅವರು ಅಧ್ಯಕ್ಷರಾಗಿದ್ದರು. ಈಗ ಎರಡನೇ ಅವಧಿಗೆ ರಂಗಪುರ ನಾಗರಾಜ್ ಅವರಾಗಿದ್ರು, ಮೂರನೇ ಅವಧಿಗೆ ಇನ್ನೊಬ್ರನ್ನ ಮಾಡೋ ಅವಕಾಶ ಇದೆ. ಸೊ ಎಲ್ಲ ನಮ್ಮ ಡೈರೆಕ್ಟರ್ಗಳು ಏನೆಲ್ಲ ತೀರ್ಮಾನ ತಗೊಂಡು ಬೋರ್ಡ್ ಏನು ತೀರ್ಮಾನ ತಗೊಂಡಿದ್ದಕ್ಕೆ ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ. ಸೊ ನಮ್ಮ ಪಕ್ಷದಿಂದ ಇವತ್ತು ಆಯ್ಕೆ ಆಗಿರೋದಕ್ಕೆ ಖುಷಿಯಾಗಿದೆ. ಯಾಕಂದರೆ ಕಳೆದ ಏನು ಎ ಪಿ ಎಮ್ ಸಿ ಗುಂಡ್ಲುಪೇಟೆಯಲ್ಲಿ ಅಸ್ತಿತ್ವಕ್ಕೆ ಬಂದಾಗಲಿಂದ ಮಹದೇವ ಪ್ರಸಾದ್ ಅವ್ರ ಬೆಂಬಲಿಗರೇ ಅಧ್ಯಕ್ಷ ಹಾಕೊಂಡ್ಬಂದಿದ್ರು. ಎಲ್ಲ ಒಂದು ಸಲ ಮಾತ್ರ ವಿರೋಧ ಪಕ್ಷದಲ್ಲಿ ಅವಕಾಶ ಆಗಿತ್ತು, ಅದು ಬರೀ ಎರಡು ವರ್ಷ. ಅದಾದ ನಂತರ ಈ ನಮ್ಮ ಪಕ್ಷ ಬಂದಿದೆ. ಇಪ್ಪತ್ತು ತಿಂಗಳಾಗಿತ್ತು ಅವ್ರಿಗೆ, ಈಗ ಈಗ ನಮ್ಮ ಪಕ್ಷದವ್ರು ಆಗಿರೋದು ಸಂತಸ ತಂದಿದೆ. ಜೊತೆಗೆ ಎ ಪಿ ಎಮ್ ಸಿ ಬಗ್ಗೆ ಹೇಳ್ಬೇಕು ಅಂದರೆ ಈಗಾಗಲೇ ಹತ್ತಿ ಮಾರ್ಕೆಟು ಉದ್ಘಾಟನೆ ಹಂತಕ್ಕೆ ಬಂದಿದೆ. ಜೊತೆಗೆ ಅದು ನಾನೇ ಗುದ್ಲಿ ಪೂಜೆ ಮಾಡಿ ನಾವೇ ಉದ್ಘಾಟನೆ ಮಾಡೋ ಅಂತ ಹಂತಕ್ಕೆ ತಂದು ನಿಲ್ಲಿಸಿದೀವಿ ಈಗ. ಎರಡನೇದು ಕೋಲ್ಡ್ ಸ್ಟೋರೇಜ್ ಕೂಡ ಈಗ ಅಪ್ರೂವ್ ಆಗಿದೆ, ಟೆಂಡರ್ನೂ ಆಗಿದೆ, ಅದು ಅತಿ ಶೀಘ್ರದಲ್ಲೇ ಗುದ್ಲಿ ಪೂಜೆ ಮಾಡಬೇಕು. ಸೊ ಅವೆರಡು ಇದೆ. ಆಮೇಲೆ ಜೊತೆಗೆ ಈಗ ಈ ರಸ್ತೆ ಎ ಪಿ ಎಮ್ ಸಿ ಒಳಗೆ ರಸ್ತೆನೂ ಕೂಡ ಒಂದು ಪ್ರಪೋಸಲ್ ಮೂರು ಕೋಟಿ ಕೊಟ್ಟಿದ್ದೀವಿ. ಅದು ನಬಾರ್ಡಿಂದ ಅಪ್ರೂವಲ್ ಆಗಿ ಬಂದ ತಕ್ಷಣ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ಅದು ಅಪ್ರೂವಲ್ ಆಗ್ಬೋದು.
ಇಲ್ಲಿ ಮಳೆ ಬಿದ್ದರೆ ಸ್ವಚ್ಛತೆಗೆ ಆದ್ಯತೆ ಇಲ್ಲ ಅಂತ ಹಲವಾರು ಆರೋಪಗಳು ಬರ್ತವೆ.
ಈಗ ಸ್ವಚ್ಛತೆಗೆ ಆದ್ಯತೆ ಇಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ವ್ಯಾಪಾರ ಮಾಡೋರು ಕ್ಲೀನಾಗಿ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸರಿ ಹೋಗ್ತದೆ.
ಅವ ಅವ ಚರ್
ಯಾಕಂದರೆ ಇವಾಗ ಎಲ್ಲಾನು ನಾವು ಎ ಪಿ ಎಮ್ ಸಿ ಮೇಲೆ ಹಾಕೋಕ್ಕಾಗಲ್ಲ, ಬೋರ್ಡ್ ಮೇಲೆ.
ವಹಿವಾಟು ಜಾಸ್ತಿ ಹೋಗ್ತದೆ.
ವ್ಯಾಪಾರ ಮಾಡೋರು ಕೂಡ ಸುತ್ತ ಪರಿಸರನ ಕ್ಲೀನಾಗಿ ಇಟ್ಕೊಂಡ್ರೆ, ಇವತ್ತು ವಿಶ್ವ ಪರಿಸರ ದಿನಾಚರಣೆ ಆಗಿರೋದ್ರಿಂದ ಆ ನಾನು ಏನು ಮನವಿ ಮಾಡೋದು ಅಂದರೆ, ಎಲ್ಲರೂ ನಿಮ್ಮ ನಿಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಈಗ ಎಲ್ಲ ಏನಾಗ್ತದೆ, ತರಕಾರಿಗಳು ಬರ್ತದೆ, ಕೊಳ್ತೋಗಿರೋದನ್ನ ಅಲ್ಲಲ್ಲೇ ಮುಂದೆ ಮುಂದೆನೇ ಎಸ್ತಿ ಎಸಿತಾ ಹೋದರೆ ಸ್ವಚ್ಛತೆ ಎಲ್ಲೂ ಮೇಂಟೈನ್ ಮಾಡೋಕ್ಕೆ ಆಗಲ್ಲ. ಎಲ್ಲನೂ ಎ ಪಿ ಎಮ್ ಸಿ ಮೇಲೆ ಹಾಕೋದ್ ಬದಲು ಅದಕ್ಕೊಂದು ಸೂಕ್ತವಾದ ಸ್ಥಳ ಎಲ್ಲರೂ ಒಂದು ಮೂಲೆಯಲ್ಲಿ ಈ ಎ ಪಿ ಎಮ್ ಸಿ ಇಷ್ಟು ದೊಡ್ಡ ಆವರಣದಲ್ಲಿ ಎಲ್ಲರೂ ಒಂದು ಕಡೆ ಅದಕ್ಕೆ ಒಂದು ಜಾಗ ಮಾಡಿದ್ರೆ, ವ್ಯವಸ್ಥೆ ಮಾಡಿದ್ರೆ, ಅಲ್ಲಿ ಹಾಕೋಂಥ ವ್ಯವಸ್ಥೆ ಎಲ್ಲ ವರ್ತಕರು ಮಾಡಿದ್ರೆ ಖಂಡಿತವಾಗ್ಲೂ ಎ ಪಿ ಎಮ್ ಸಿ ಸ್ವಚ್ಛವಾಗಿರ್ತದೆ. ಮಳೆ ಬಂದರೆ ಸಮಸ್ಯೆ ಆಗಲ್ಲ. ಮಳೆ ಬಂದರೆ ಸಮಸ್ಯೆ ಆಗ್ತಿರೋದು ಈಗ ಏನಂದರೆ ರಸ್ತೆಗಳಿಲ್ಲದೆ ಇರೋದ್ರಿಂದ ಸಮಸ್ಯೆ ಆಗ್ತದೆ ಹೊರತು ಸ್ವಚ್ಛತೆ ವಿಚಾರದಲ್ಲಿ ಇದನ್ನ ಎಲ್ಲರೂ ಅನುಸರಿಸಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅನ್ನೋದು ನನ್ನ.
ಅವ್ರನ್ನೆಲ್ಲ ಕರೆದು ವರ್ತಕರನ್ನೆಲ್ಲ ಕರೆದು ಹೇಳ್ಬೇಕು. ನೀವು ಹೇಳೋದೆಲ್ಲ ಹಂಗೆ ಹೇಳಿದ್ರೆ ಸ್ವಲ್ಪ
ಕೂತ್ಕೊಂಡೆ ಮಾತಾಡಿ, ಏನು ಪರವಾಗಿಲ್ಲ.
ಎಲ್ಲ ನಿಂತ್ಕೊಂಡು ಮಾತಾಡಿದ್ರು ಬಿಡಿ ಅಧ್ಯಕ್ಷರು.
ಅಧ್ಯಕ್ಷ
ನಿಂತ್ಕೊಂಡು ಮಾತಾಡಿ.
ನಿಂತ್ಕೊಂಡ್ ಮಾತಾಡಿ.
ನಮ್ಮ ಹಿಂದೆ ಅಧ್ಯಕ್ಷ ಆಗಿದ್ದಂಥ ಬಸವರಾಜ್ ಅವರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಈ ಒಂದು ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಗಣೇಶ್ ಪ್ರಸಾದ್ ಅವರು ಹಾಗೂ ಎಲ್ಲ ಮುಖಂಡರುಗಳು ಸೇರಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಿನ್ನೆ ಮುಗಿಸಿದರು. ಇವತ್ತು ಏನು ಚುನಾವಣೆ ಪ್ರಕ್ರಿಯೆ ಇತ್ತು, ಅದರಂತೆ ತಹಸೀಲ್ದಾರರು ಚುನಾವಣೆ ಅಧಿಕಾರಿಗಳಿಗೆ ಇಲ್ಲಿ ಬಂದಿದ್ದರು. ಈ ಸಂದರ್ಭದಲ್ಲಿ ನಾನೊಬ್ಬನೇ ಅರ್ಜಿ ಹಾಕಿದ್ರಿಂದ ಅವಿರೋಧವಾಗಿ ಆಯ್ಕೆ ಅಂತ ಪ್ರಕ್ರಿಯೆ ಮುಗಿದಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯ ಸಂದರ್ಭದಲ್ಲಿ ನಮ್ಮ ಸಮ ನಮ್ಮ ವೈಯಕ್ತಿಕವಾಗಿ ಹಾಗೂ ನಮ್ಮದೇ ಸರ್ಕಾರ ರಾಜ್ಯದಲ್ಲಿ ಇರೋದ್ರಿಂದ ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ ಸಮಿತಿಯ ಪ್ರಾ ಮಾರುಕಟ್ಟೆ ಪ್ರಾಂಗಣದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅದರ ಕಡೆ ಬಗೆಹರಿಸುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇವೆ. ಹಾಗೆ ಶೀಘ್ರದಲ್ಲೇ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಕೂಡ ಮಂಜೂರಾಗಿರೋದ್ರಿಂದ ಎಂಟು ಕೋಟಿಗೆ ಮಂಜೂರಾಗಿರೋದ್ರಿಂದ ಅದರ ಗುದ್ಲಿ ಪೂಜೆಯನ್ನು ಅತಿ ಶೀಘ್ರವಾಗಿ ಮಾಡಬೇಕಾಗ್ತದೆ. ಹಾಗೆ ಸಾಹೇಬ್ರು ಹೇಳ್ದಂಗೆ ಏನು ನಮ್ಮ ಮಾರ್ಕೆಟ್ ಪ್ರಾಂಗಣದ ಒಳಗಡೆ ಇರ್ತಕ್ಕಂಥ ಮುಖ್ಯ ರಸ್ತೆಗಳು ಎಲ್ಲ ಮಡ್ಡು ರಸ್ತೆ ಆಗಿರೋದ್ರಿಂದ ಎಲ್ಲ ಹಾಳ ಹಾಳಾಗಿದ್ದಾವೆ. ಮುಂದಿನ ದಿನಗಳಲ್ಲಿ ಅದರ ಶಾಸಕರ ಸಹಕಾರವನ್ನು ತಗೊಂಡು ಅದನ್ನು ಉತ್ತಮ ಗುಣಮಟ್ಟದಲ್ಲಿ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹಾಗೆ ಏನು ನಮ್ಮ ತಾಲೂಕು ಹೇಳಿ ಕೇಳಿ ಬಾವಿ ಕೊಳವೆ ಬಾವಿಗಳನ್ನೇ ಅವಲಂಬನೆಯನ್ನು ಮಾಡಿಕೊಂಡು ಕೃಷಿಯನ್ನು ಮಾಡ್ತಕ್ಕಂಥ ತಾಲೂಕು. ಹಾಗಾಗಿ ಇಲ್ಲಿ ಅತಿ ಹೆಚ್ಚು ಬ ಸಾಮಾನ್ಯವಾಗಿ ಬಾವಿ ಮಾಡಿರ್ತಕ್ಕಂಥ ಎಲ್ಲ ರೈತರು ಕೂಡ ತರಕಾರಿಯನ್ನು ಬಹುತೇಕ ರೈತರು ಬೆಳೆಯೋದ್ರಿಂದ ಅದು ಒಂದು ಮುಖ್ಯ ವಾಣಿಜ್ಯ ಕಸಬಾಗಿರೋದ್ರಿಂದ ಇದು ನಮ್ಮ ಮಾರುಕಟ್ಟೆ ಜೊತೆಗೆ ತಮಿಳುನಾಡು ಮತ್ತು ಕೇರಳ ಬಾರ್ಡರ್ನ ಇರೋದು ಇರೋದ್ರಿಂದ ವ್ಯಾಪಾರ ವಹಿವಾಟಿಗೆ ಸ್ವಲ್ಪ ಅನುಕೂಲ ಆಗಿರೋದ್ರಿಂದ ನಮ್ಮ ಅತಿ ಹೆಚ್ಚು ಬಾವಿಯನ್ನು ಆಶ್ರಯ ಆಶ್ರಯ ರೈತರು ತರಕಾರಿನೇ ಬೆಳೀತಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪಗಳಿದ್ದರೆ ಅದನ್ನು ಸರಿಪಡಿಸಿ ರೈತರಿಗೆ ಅನುಕೂಲವಾಗುವಂಥ ಕೆಲಸವನ್ನು ನಮ್ಮ ಶಾಸಕರ ನೇತೃತ್ವದಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.